ನಮಸ್ಕಾರ ರೀ ಎಲ್ಲರಿಗೂ. ಈ ಒಂದು ವಿಡಿಯೋ ಒಳಗೆ ನಮ್ಮ ಹೊಲದ ಉತ್ತಾರ ಮತ್ತು ಆಧಾರ್ ಕಾರ್ಡ್ ಹೆಂಗೆ ಜೋಡಿಸೋದು ಅಂತೇಳಿ ನೋಡೋಣ ರೀ. ಅದು ಹೊಲದ ಉತ್ತಾರ ಅಂದ್ರೆ ಪಹಣಿ ಅಂತಾರಲ್ಲ, ಆ ಪಹಣಿ ಮತ್ತು ಆಧಾರ್ ಕಾರ್ಡ್ ಲಿಂಕ್ ಮಾಡೋದು ಕಂ ಕಂಪಲ್ಸರಿ ಆಗೈತೆ ರೀ. ಯಾಕಂದ್ರೆ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಮತ್ತು ಸ್ಟೇಟ್ ಗೌರ್ಮೆಂಟಿಂದ ಯಾವುದೇ ಅನುದಾನ ಅಥವಾ ಯಾವುದೇ ಸೌಲಭ್ಯಗಳನ್ನು ನೀವು ತೊಗೋಬೇಕಾದ್ರೆ ಅದನ್ನೊಂದು ಲಿಂಕ್ ಮಾಡಿಸೋದು, ಹೊಲದ ಪಹಣಿ ಅಥವಾ ಉತ್ತಾರನ ಲಿಂಕ್ ಮಾಡಿಸೋದು, ಆಧಾರ್ನೊಂದಿಗೆ ಲಿಂಕ್ ಮಾಡಿಸೋದು ಕಡ್ಡಾಯವಾಗೈತೆ ರೀ. ಅದನ್ನು ಮಾಡೋದು ಹೆಂಗೆ ಅಂತೇಳಿ ನೋಡೋಣ ರೀ. ಗೂಗಲ್ ಒಳಗೆ ಫಸ್ಟಿಗೆ R T C Aadhaar link ಅಂತೇಳಿ ಸರ್ಚ್ ಮಾಡಿದರೆ ಫಸ್ಟ್ ಆಪ್ಷನ್ನ ಬರುತ್ತೆ ನೋಡ್ರಿ, ಕರ್ನಾಟಕ ಸರ್ಕಾರ R T C Aadhaar card link ಅಂತೇಳಿ. ಈ ಒಂದು ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡ್ಕೊರಿ. ಈ ರೀತಿ ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ ರೀ, ಒಂದು ಭೂಮಿ ನಾಗರಿಕ ಸೇವೆಗಳು ಅಂತೇಳಿ. ಇಲ್ಲೈತಲ್ಲ ನಿಮ್ಮದೇ ಅದ ನಿಮ್ದು ಅಥವಾ ಕಸ್ಟಮರ್ದು ಮಾಡ್ತಾ ಇದ್ದರೆ ಕಸ್ಟಮರ್ದೊಂದು ಮೊಬೈಲ್ ನಂಬರ್ನ ಇಲ್ಲಿ ಟೈಪ್ ಮಾಡಿ, ನೆಕ್ಸ್ಟ್ ಕ್ಯಾಪ್ಚನ್ನ ಎಂಟ್ರಿ ಮಾಡಿ ಸೆಂಡ್ ಒ ಟಿ ಪಿ ಅಂತೇಳಿ ಕ್ಲಿಕ್ ಮಾಡಿರಿ. ಭಾಳ ಈಸಿ ಸ್ಟೆಪ್ ಐತ್ರಿ, ಆರಾಮಾಗಿ ಮಾಡ್ಬೋದು. ಒ ಟಿ ಪಿ ಬರುತ್ತಲ್ಲ, ಆ ಒ ಟಿ ಪಿನ ತೊಗೊಂಡು ಇಲ್ಲಿ ಒ ಟಿ ಪಿ ಇದ್ದಲ್ಲಿ ಇಲ್ಲಿ ಎಂಟ್ರಿ ಮಾಡಿ ಲಾಗಿನ್ ಅಂತ ಕೊಡ್ಬೇಕ್ರಿ. ಆರಾಮಾಗಿ ನೀವು ನಿಮ್ಮ ಲ್ಯಾಪ್ಟಾಪ್ ಅಥವಾ ಮೊಬೈಲ್ನಲ್ಲೂ ಕೂಡ ಇದನ್ನು ಈಸಿಯಾಗಿ ಮಾಡ್ಕೋಬೋದು ರೀ. ಫುಲ್ ವೀಡಿಯೋನ ನೋಡಿರಿ. ಈ ರೀತಿ ಲಾಗಿನ್ ಮಾಡಿದ್ಮೇಲೆ ಒಂದು ಪೇಜ್ ಓಪನ್ ಆಗತ್ತೆ ರೀ. ಇಲ್ಲಿ ಲಾಗಿನ್ ಡ್ಯಾಶ್ಬೋರ್ಡ್ ಓಪನ್ ಆಗತ್ತೆ ರೀ. ಇಲ್ಲಿ ಐತಲ್ಲ home, my profile, link Aadhaar ಅಂತ ಇರುತ್ತೆ. ಫಸ್ಟಿಗೆ ಐತಲ್ಲ ಮೈ ಪ್ರೊಫೈಲ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ಲೇ ಆಧಾರ್ ಸಂಖ್ಯೆ ಅಂತ ಇದೆ ನೋಡಿ. ಆಧಾರ್ ಸಂಖ್ಯೆ ಇದ್ದಲ್ಲಿ ಆಧಾರ್ ಕಾರ್ಡ್ನ ನಂಬರ್ನ ಎಂಟ್ರಿ ಮಾಡಿರಿ. ಇಲ್ಲೇ ಕಸ್ಟಮರ್ ಆಧಾರ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡಿರಿ. ಆಧಾರ್ ಕಾರ್ಡ್ನಲ್ಲಿ ಇರುವಂತೆ ಅವರ ಒಂದು ಹೆಸರನ್ನ, ಸ್ಪೆಲ್ಲಿಂಗ್ನ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಲಾರ್ದ ಹೆಂಗೆ ಆಧಾರ್ ಕಾರ್ಡ್ನಲ್ಲಿ ಇದೆಯಲ್ಲ ಆ ರೀತಿ ಇಲ್ಲಿ ಹೆಸರನ್ನ ಟೈಪ್ ಮಾಡಿ ವೆರಿಫೈ ಅಂತ ಕೊಡ್ರಿ. ಆ ಹೆಸರನ್ನ ಆಧಾರ್ ಕಾರ್ಡ್ನಲ್ಲಿರುವಂತೆ ಟೈಪ್ ಮಾಡಿ ವೆರಿಫೈ ಅಂತ ಕೊಟ್ಮೇಲೆ ಇಲ್ಲಿ ವೆರಿಫೈ ಆಗತ್ತೆ ರೀ. ನೆಕ್ಸ್ಟ್ ಐತಲ್ಲ ಇಲ್ಲಿ ಡಿಕ್ಲರೇಷನ್ ಮೇಲೆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ fetch applicant details using Aadhaar verification ಅಂತ ಗ್ರೀನ್ ಇದರಲ್ಲಿ ತೋರಿಸ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಒಂದು ಎಕ್ಸ್ಟ್ರಾ ಒಂದು ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ ರೀ. ಇಲ್ಲಿ ಐತಲ್ಲ ನಿಮ್ಮ ಕಸ್ಟಮರ್ನ ಆಧಾರ್ ಕಾರ್ಡ್ ನಂಬರ್ನ ಹಾಕಿ ಒಂದು ಒ ಟಿ ಪಿ ಹೋ ಕಳಿಸ್ಬೇಕ್ರಿ. ಇಲ್ಲೇ ಇನ್ನೊಂದು ಒ ಟಿ ಪಿ ಬರುತ್ತೆ ರೀ. ಒ ಟಿ ಪಿನ ಸೆಂಡ್ ಮಾಡ್ಬೇಕು ರೀ. ಇ ಕೆ ವೈ ಸಿ ಮಾಡ್ಕೋಬೇಕಾಗತ್ತೆ ರೀ. ಇಲ್ಲೇ ಆಧಾರ್ ಕಾರ್ಡ್ ಕಸ್ಟಮರ್ನ ಆಧಾರ್ ಕಾರ್ಡ್ನ ಇ ಕೆ ವೈ ಸಿ ಮಾಡ್ಕೋಬೇಕಾಗತ್ತೆ. ಸೊ ಒ ಟಿ ಪಿನ ಸೆಂಡ್ ಮಾಡಿ ಆ ಒ ಟಿ ಪಿನ ಇಲ್ಲಿ ಕ್ಲಿಕ್ ಟೈಪ್ ಮಾಡಿ ನೆಕ್ಸ್ಟ್ ಸಬ್ಮಿಟ್ ಅಂತ ಕೊಡ್ರಿ. ಸಬ್ಮಿಟ್ ಅಂತ ಕೊಟ್ಮೇಲೆ ಇಲ್ಲಿ ಈ ರೀತಿ ಅವ್ರದ್ದು ಕಸ್ಟಮರ್ನ ಡೀಟೇಲ್ಸ್ ಎಲ್ಲ ಆಧಾರ್ ಕಾರ್ಡ್ನಲ್ಲಿರುವ ಡೀಟೇಲ್ಸ್ ಎಲ್ಲ ಫೆಚ್ ಆಗುತ್ತೆ, ಅವ್ರ ಫೋಟೋ ಡೀಟೇಲ್ಸ್ ಎಲ್ಲ ಫೆಚ್ ಆಗತ್ತೆ ರೀ. ಇದಾದಮೇಲೆ ನೆಕ್ಸ್ಟ್ ಐತಲ್ಲ ಲಿಂಕ್ ಲಿಂಕ್ ಆಧಾರ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಪ್ರೊಫೈಲ್ ಒಂದ್ಸಲ ಕ್ರಿಯೇಟ್ ಆದಮೇಲೆ ನೆಕ್ಸ್ಟ್ ಐತಲ್ಲ ಲಿಂಕ್ ಆಧಾರ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಈ ರೀತಿ ಒಂದು ಭೂಮಿ ವಿವರಗಳ ಡೀಟೇಲ್ಸ್ ಓಪನ್ ಆಗುತ್ತೆ ರೀ. ಭೂಮಿ ಲ್ಯಾಂಡ್ ಡೀಟೇಲ್ಸ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಐತಲ್ಲ ನಿಮ್ಮ ಹೊಲ, ನಿಮ್ಮ ಒಂದು ಹೊಲದ ಡೀಟೇಲ್ಸ್ನ ಇಲ್ಲಿ ಎಂಟ್ರಿ ಮಾಡೋದಿರುತ್ತೆ ರೀ. ನಿಮ್ಮ ಪಹಣಿಯಲ್ಲಿರುವಂತೆ ನಿಮ್ಮ ಡಿಸ್ಟಿಕ್ ಯಾವುದಿದೆ, ಪಹಣಿಯಲ್ಲಿ ಡಿಸ್ಟಿಕ್ ಯಾವುದಿದೆ ಆ ಡಿಸ್ಟಿಕ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ತಾಲೂಕನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಹುಬ್ಳಿ ವಿಲೇಜ್ ಸರ್ವೆ ನಂಬರ್ನ ಹಾಕಿ ಇಲ್ಲಿ ಗೋ ಅಂತ ಕೊಡ್ಬೇಕ್ರಿ. ಗೋ ಅಂತ ಕೊಟ್ಮೇಲೆ ಆ ಹೊಲದ ಸರ್ವೆ ನಂಬರ್ ಒಂದೇ ಇತ್ತಂದರೆ ಒಂದೇ ಕಂಟಿನ್ಯೂ ಆಗುತ್ತೆ ರೀ. ಇಲ್ಲಾಂದ್ರೆ ಅದ್ರಾಗ ಹಿಸ್ಸಾ ಇದ್ದು ಅಂದರೆ ಅಂದರೆ ಫಾರ್ ಎಕ್ಸಾಂಪಲ್ ಒನ್ ನೂರು ಬಾರ್ ಒಂದು ಎರಡು ಮೂರು ಅಂತಿರ್ತಲ್ಲ, ಆ ರೀತಿ ಇದ್ದರೆ ಇಲ್ಲಿ ಹಿಸ್ಸಾನು ಸೆಲೆಕ್ಟ್ ಮಾಡಿ ಸರ್ಚ್ ಅಂತ ಕೊಡ್ರಿ. ಸರ್ಚ್ ಅಂತ ಕೊಟ್ಮೇಲೆ ಆ ಹೊಲದ ಮಾಲೀಕರ ಒಂದು ಡೀಟೇಲ್ಸ್ ಬರುತ್ತೆ ರೀ. ಡೀಟೇಲ್ಸ್ ಬಂದಮೇಲೆ ನೋಡೋಣ ತಡ್ರಿ, ಇಲ್ಲೇ ಡೀಟೇಲ್ಸ್ ಬರುತ್ತೆ ನೋಡ್ರಿ. ಒಂದು ಹೊಲದ ಸರ್ವೆ ನಂಬರ್ನ ಹಾಕಿ ಇಲ್ಲಿ ಈ ರೀತಿ ಡೀಟೇಲ್ಸ್ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಲಿಂಕ್ ಅಂತ ಕೊಟ್ಟರೆ ಡೈರೆಕ್ಟಾಗಿ ಲಿಂಕ್ ಆಗಿಬಿಡುತ್ತೆ ರೀ. ನಿಮ್ದು ಹೊಲದ ಒಂದು ಉತ್ತಾರ ಮತ್ತು ಆಧಾರ್ ಕಾರ್ಡ್ ಲಿಂಕ್ ಆಗಿಬಿಡುತ್ತೆ ರೀ. ಇವ್ರದ್ದು ಏನಂತ ಬರ್ತಾ ಇದೆ ಅಂದ್ರೆ ಇಲ್ಲಿ ಅರ್ಜಿದಾರರ ಮತ್ತು ಆರ್ ಟಿ ಸಿ ಮಾಲೀಕರ ನಡುವೆ ಹೆಸರು ಹೊಂದಾಣಿಕೆ ಆಗುತ್ತಿಲ್ಲ. ಇದನ್ನು ಮಾಡ್ಬೇಕಂದ್ರೆ ಕಂಪಲ್ಸರಿ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಇರುವಂತೆಯೇ ಹೆಸರು ಹೆಸರು ಏನು ಸ್ಪೆಲ್ಲಿಂಗ್ ಇದೆ ಅಲ್ಲ ಅದೇ ಅದೇ ರೀತಿ ನಿಮ್ಮ ಹೊಲದ ಉತ್ತಾರನಲ್ಲಿಯೂ ಹೆಸರು ಸೇಮ್ ಇರಬೇಕಾಗತ್ತೆ ರೀ. ಹಂಡ್ರೆಡ್ ಪರ್ಸೆಂಟ್ ಮ್ಯಾಚ್ ಆಗ್ಬೇಕಾಗತ್ತೆ ರೀ. ಮ್ಯಾಚ್ ಆದರೆ ಡೈರೆಕ್ಟಾಗಿ ಲಿಂಕ್ ಆಗುತ್ತೆ ರೀ. ಈ ರೀತಿ ಏನಾದರೂ ಬಂದರೆ ನೀವು ಎಲ್ಲೂ ಮಾಡ್ಸೋಕೆ ಆಗಂಗಿಲ್ಲ ರೀ. ಇದು ಯಾವುದೇ ಆನ್ಲೈನ್ ಸೆಂಟರ್ನಲ್ಲಿ ಮಾಡೋಕ್ಕಾಗೋದಿಲ್ಲ. ನೀವು ಡೈರೆಕ್ಟಾಗಿ ನಿಮ್ಮ ವಿಲೇಜ್ ಅಡ್ಮಿನಿಸ್ಟ್ರೇಟರ್ ತಲ ತಲಾಟಿ ಅಂತಾರಲ್ಲ, ವಿಲೇಜ್ ಅಕೌಂಟೆಂಟ್ ಕಡೆ ಹೋಗಿ ಮಾಡಿಸ್ಬೇಕಾಗತ್ತೆ ರೀ.
ಈ ವಿಡಿಯೋ ನೋಡಿ ಸಹಿತ ನಿಮ್ಮ ಪಹಣಿ ಮತ್ತು ಆಧಾರ್ ಕಾರ್ಡ್ ಲಿಂಕ್ ಮಾಡೋದು ನಿಮಗೆ ಗೊತ್ತಾಗಲಿಲ್ಲ ಅಂದರೆ, ಏನಾದರೂ ಕನ್ಫ್ಯೂಷನ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾವು ನಿಮಗೆ ಹೆಲ್ಪ್ ಮಾಡ್ತೇವೆ ರೀ.
ಇಷ್ಟೇ ರೀ ಈ ವಿಡಿಯೋ ಒಳಗೆ. ಇದು ನಿಮ್ಗೆ ಲೈಕ್ ಆಗೈತೆ ಅಂತ ಅನ್ಕೊಂತೇನೆ ರೀ. ಇದೇ ರೀತಿ ವಿಡಿಯೋ ನೋಡೋಕೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ನ ಒತ್ತಿರಿ.